Skip ಮಾಡಕೋಬೇಡ್ರಿ ವಿಡಿಯೋ, ಯಾಕಂದ್ರೆ ವಾರದಾಗ ಬರೋ ಐದು ವ್ಲಾಗ್ ಬರ್ತಾವ, ಅದನ್ನು ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಅಂದ್ರ ಬರ್ತೈತೆ ಅನ್ಸತ್ತ ನಿನಗ ಮಾಡಾಕ.
ಕರೆಕ್ಟ್. ಹಾಂ,
ನೋಡ್ರಿ ಇಲ್ಲಿ ನಮ್ ಶ್ವೇತಾ ಅವರು ಜೋಡಿ ಎತ್ತನ್ನ ರೆಡಿ ಮಾಡಿದ್ರು. ಟೈಮ್ ನೋಡ್ರಿ ಬರೋಬ್ಬರಿ ಎಂಟು ನಲ್ವತ್ನಾಲ್ಕು ಆತ. ಇಷ್ಟೊತ್ನಾಗ ಬಂದ್ ಬಸ್ ಸ್ಟ್ಯಾಂಡ್ನಾಗ ಕೂತೇವ. ಶ್ವೇತಾ ಯಾಕೆ ಏನಾತ? Good morning Sparshu, good morning Shwetu.
Very good morning. ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ನಮ್ಮ ಸ್ಪರ್ಶ ಬೆಳಿಗ್ಗೆ ಎದ್ದ ಜುಟ್ಟಿ ಹಾಕೊಳತ್ತಾಳ.
Wow, she is now ready for school.
Yes, ನಡ್ರಿ.
ಬೇಡಪ್ಪ ಸ್ಕೂಲ್ ಬೇಡ, ಇವತ್ತು ಸೂಟಿ ಐತಿ ಇವತ್ತು ಸ್ಪರ್ಶಾನ್ ಸ್ಕೂಲ್.
ಎಸ್,
ನೋಡ್ರಿ ನಮ್ಮ ಹುಡುಗಿಯರ ಸಾಲಿ ಅಂದ್ರ ಒಲ್ಲೆ ಅಂತಾಳ, ನಿಮ್ಮ ಮನ್ಯಾಗೂ ಹುಡುಗರ ಸಾಲಿ ಅಂದ್ರೆ ಹಿಂಗ ಒಲ್ಲೆ ಅಂತಾವೇನ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ಒಂದ್ ದಿವ್ಸ ಆದ್ಮೇಲೆ ವಾಪಸ್ ಬಂದೇವಿ, ಹೆಂಗ್ ಅನ್ಸಾತೈತೆ ಅನ್ನೋದನ್ನು ತಿಳಿಸ್ರಿ. ಆ, ಅಂದ್ರೆ ಮೊನ್ನೆ ಗ್ಯಾಪ್ ಹಾಕಿತ್ತಲ್ಲ ನೀನೆಲ್ಲ,
ಮೊನ್ನೆ ಆಗಿತ್ತ, ನಿನ್ನೆ ನಿನ್ನೆ ಮಾಡೇಪ್ಪ.
ನೀನ್ ಮಾಡ್ಯಾವಲ್ಲ, ಹಾ ಕರೆಕ್ಟಾ.
ನಡ್ರಿ ಹಂಗಾರ ಇವತ್ತಿನ ಡೇ ಒಳಗೆ ಏನೆಲ್ಲ ಆಕೈತಿ ನೋಡೋಣಂತ.
ನಡ್ರಿಪ್ಪ ತೋರ್ಸರಂತ. ಬೇಡಪ್ಪ ಬೇಡ, ಹಾಯ್ ಮಾಡಿ ಹಾಯ್ ಮಾಡಿ ಎಲ್ಲರಿಗೂ ಉಮ್ಮ ಕೊಡು.
ಬೇಡಪ್ಪ, ನಡ್ರಿ. ಹಾಯ್ ಮಾಡಿ ಎಲ್ಲರಿಗೆ ಗುಡ್ ಮಾರ್ನಿಂಗ್ ಅಂತ. Good morning.
Yes, so sweet.
ಹತ್ತೆ ಮಾಡ್ತಾ ತಡ್ರಿ.
ಹತ್ತೆ ಮಾಡ್ತಿ.
Hi, welcome back to my YouTube channel Belagavi Chitte. ನಮ್ಮ ಸ್ಪರ್ಶ ಯಾಕೋ ಸ್ಕೂಲಿಗೆ ಹೋಗಕ್ ಭಾಳ ಹಠ ಮಾಡೈತಿ ಇವತ್ತ. ಡೈಲಿ ಹೋಗ್ತಿದ್ಲ, ಇವತ್ತು ಯಾಕೋ ಆಕಿಗೆ ಯೂನಿಫಾರ್ಮ್ ಹಾಕಿದ ಕೂಡ್ಲೆ ಸ್ಕೂಲಿಗೆ ಬಿಡ್ತಾರ ಅನ್ನೋದು ಗೊತ್ತಾಗ್ಬಿಟ್ಟೈತೆ. ಹಂಗಾಗಿ ಯೂನಿಫಾರ್ಮ್ ಹಾಕೊಳಕನ ಕಿರಿಕಿರಿ ಮಾಡಾಕತ್ ಬಿಟ್ಟಾಳ ಆಕಿ.
ಯೂನಿಫಾರ್ಮ್ ಹಾಕೊಂಡ್ ಕೂಡಲೇ ಒದ್ರಾಕ್ ಚಾಲು ಮಾಡ್ಬಿಡ್ತಾಳ.
ಹಾ, ಸ್ಕೂಲಿಗೆ ಬಿಡ್ತಾರ ಇವ್ರಿನ್ನ ಅನ್ನೋದು ಗೊತ್ತಾಗ್ಬಿಡ್ತೈತೆ ಆಕಿಗೆ. ಹಂಗಾಗಿ ಒದ್ರಾಕ್ ಚಾಲು ಮಾಡ್ಬಿಡ್ತಾಳ. ಹತ್ರು ಬಿಡಂಗಿಲ್ಲ, ಒಟ್ಟ ಆಕಿಗೆ ಹೆಂಗಾರ ಮಾಡಿ ರೂಢಿ ಮಾಡಬೇಕ.
ಅಲ್ಲಿಂದ ಸ್ಕೂಲಿಗೆ ಬಿಟ್ವಿ. ಸ್ಕೂಲಿಗೆ ಬಿಟ್ಟ ರೇಷನ್ ಅಂಗಡಿಗೆ ಹೋಗಿದ್ವಿ. ರೇಷನ್ ಅಂಗಡಿ ಬಂದ್ ಐತಿ. ಈಗ ಅಪೇಕ್ಷಾ ಅವ್ರನ್ನು ಸ್ಕೂಲಿಗೆ ಬಿಡಾಕ್ ಹೊಂಟೇವಿ.
ಈಗ ಅಪೇಕ್ಷಾನ್ ಬಿಟ್ಟ.
ಸ್ಕೂಲಿಗೆ ಬಿಟ್ಟ ಆಮೇಲೆ ಮುಂದೆ ಎಲ್ಲಿ ಹೋಗ್ತೀವಿ ಅನ್ನೋದನ್ನ ತೋರಿಸ್ತೇವೆ ನಿಮ್ಗೆ. ಸ್ವಲ್ಪ ಕೆಲ್ಸಗಳು ಭಾಳ ಅದಾವ ಇವತ್ತ. ಸೊ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ಗೊತ್ತಿಲ್ಲ, ನೋಡ್ಕೊಂತ ಇರ್ರಿ. ಸ್ಕಿಪ್ ಮಾಡಕೋಬೇಡ್ರಿ ವಿಡಿಯೋ, ಯಾಕಂದ್ರೆ ವಾರದಾಗ ಬರೋ ಐದು ವ್ಲಾಗ್ ಬರ್ತಾವ, ಅದನ್ನು ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಅಂದ್ರ ಆಮೇಲೆ ನಮ್ಮ ಡೈಲಿ ರುಟೀನ್ನಾಗ ಏನ್ ನಡ್ದೈತೆ ಅನ್ನೋದು ಗೊತ್ತಾಗಿಲ್ಲ.
ಕರೆಕ್ಟ್.
ಏಳು ದಿವ್ಸದ್ದು ಲಾಗ್ ಇರ್ತೈತೆ, ಬಟ್ ಐದ್ ದಿವ್ಸನಾಗ ಬರ್ತೈತೆ, ಅದ ವಿಶೇಷತೆ ಐತಿ. ಸೊ ನೋಡ್ಕೋತೀರಿ, ಸ್ಕಿಪ್ ಮಾಡದಿರ್ರಿ. ನಡ್ರಿ ಹೋಗೋಣ.
ಬಾಯ್ ಅಪೇಕ್ಷಾ.
ಅಪ್ಪಿ ಡಬ್ಬಿ, ಹಾಯ್, thank you.
ಹಾಯ್ ಅಣ್ಣ, ನಾನು ನಿಮ್ಮ followers. Thank you. ಎಲ್ಲೊಂಟ್ರಿ?
Charging ಮಾಡಕ
ನೆಟ್ ಚಾರ್ಜ್ ಮಾಡ್ಕೊಂಬರು.
ಚಂದ ವಿಡಿಯೋ ತಗೋ.
ಹ್ಞೂ ಅಪ್ಪಿ, ಏನು ಮಾಡಾತಿ? ಬಸವಣ್ಣನ್ ಮಾಡಾತಿ? ಅಂಬ ಮಾಡಾತಿ? ಓಕೆ.
ಇವತ್ತ ಮಣ್ಣೆತ್ತಿನ ಅಮಾಸೆ ಐತಿ, ಅದಕ್ಕ ಪಪ್ಪ ನೋಡ್ರಿ ಅಲ್ಲಿ ಮನ್ನೆ ಮಣ್ಣಿನ ಎತ್ತು ಮಾಡಾಕತ್ತಾರ.
ಮಣ್ಣೆತ್ತಿನ ಅಮಾವಾಸ್ಯೆ. ಹ್ಞೂ
ಅಲ್ಲೊಂದ್ ಮಾಡಿಟ್ಟಾರ ಆಕಿ ಕಾನ್ಸಲ್. ಈಕಿ ಏನ್ ಮಾಡತ್ತಾಳ ಅಂದ್ರ ಮಣ್ಣಾಗ ಆಟಾಡಕ್ ಸಿಕ್ಕೈತ ಅನ್ಕೂಲ ಆಟ ಆಡ್ಕೋತ ಕೂತಾಳ ಈಕಿ.
ಹ್ಞೂ ಅಪ್ಪಿ, ನಿಂಗೊಂದು ಚಿಂಟು ಮಾಡಿಕೊಡ್ಲಿ? ಚಿಂಟು ಅಂಬ.
ಹ್ಮ್ ಮಾಡು.
ಹಾಂ, ತಡಿ, ಮಾಡಿಕೊಡ್ತೇನೆ ತಡಿಯಾ.
ಬರ್ತೈತೆ ಅನ್ಸತ್ತ ನಿನಗ ಮಾಡಾಕ?
ಹಾಂ, ಮಾಡ್ತೇನೆ.
ಮಾಡು ಮಾಡು. ಹ್ಮ್.
ನೋಡ್ರಿ ಮೊನ್ನೆ ತಿನ್ನ ಮಸ್ ನಡ್ದೈತಿ ಇಲ್ಲಿ. ಎಲ್ಲಿ ಮಟ್ಟ ಬಂತವ ನೀನ್ ಅಂಬ?
ಈಗ ಕಾಲು.
ಕಾಲ್ ಮಾಡತ್ತಿ.
ಹ್ಮ್
ಓಕೆ, ಮಾಡಿ ಮಾಡಿ ಪೂರ್ತಿ ಕಂಪ್ಲೀಟ್ ಆದ್ಮೇಲೆ ತೋರಿಸ್ರ. ಇಲ್ಲೊಂದು ಪಾಪ ಮತ್ತ ಏನೋ ಮಾಡತ್ತಾರ, ಮಕ ಮಾಡತ್ತಾರ ಅದ್ರದ್ದು.
ಹ್ಮ್
ಅವರು
ಅಯ್ಯಯ್ಯಯ್ಯಯ್ಯಯ್ಯ, ನೋಡ್ರಿ ನಮ್ ಶ್ವೇತಾ ನಂಬ ಏನ ಬರ್ರಿ ಅತ್ತಲ್ಲ ಅಂಬ ಅಂಬಾನ ಕುದ್ರಿನೂ ಇದು ಚಂದ ಆಗೈತೆ. ಫಿನಿಶಿಂಗ್ ಭಾರಿ ಮಾಡಿಲ್ಲ. ಇಲ್ಲೇನೋ ಮ್ಯಾಲೆ ಒಂದ್ ಏನೋ ಹಾಕಿ ಇಲ್ಲಿ ಕಣ್ಣು ಹೊರಗ್ ಬಂದಾವ ಅಂಬಾನು ನೋಡ್ರಿ.
ಹಂಗ ಕಣ್ಣು ಇದ್ರಲ್ಲೇ ಮಾಡತ್ತೇನೆ.
ಹ್ಮ್ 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 ಪಪ್ಪ ಪಪ್ಪ ಅದಕ್ಕೇನೋ
ಅವು ಕಾಳು ಹಚ್ಚನ್ ತಗೋಬೇಕಾರೆ.
ಹ್ಮ್
ಕಣ್ಣಿಗೆ ತೂತ್ ಮಾಡಿದ್ರ ಕೀ ಗುಂಡಂದೇನೋ ಹಚ್ಚತ್ತಾರ.
ಹ್ಮ್
ಭಾರಿ ಆಗೈತ್ವ. ಸುಮ್ಮ ಅಂಬ ಮಾಡಿ ವ್ಯಾಪಾರಕರ ಇಡ್ತಿದ್ದಲ್ಲ, ಭಾರಿ ಆತ್ಪ ಎತ್ತ. ಅಲ್ಲೆಲ್ಲ ಅಲ್ಲೆಲ್ಲ ಮತ್ತೇನ್ ಫಿನಿಶಿಂಗ್ ಇನ್ನ?
ಇದು ಇನ್ನ ಬಾಲ ಮುಂದ ಗಂಟ್ಲ.
ಹಾ, ಇನ್ನೂ ಇನ್ನೂ ಕೆಲಸ ಐತನ್, ಮಾಡಿ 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 ಆದ್ಮೇಲೆ ತೋರ್ಸೋಣ ಅಂತೆಲ್ಲ.
ಹ್ಮ್
ನೋಡ್ರಿ ಇಲ್ಲಿ ಒಂದ್ ಎತ್ತು ರೆಡಿ ಮಾಡಿಟ್ಟಾಳ ನಮ್ಮ ಶ್ವೇತಾ, ಇನ್ನೊಂದ್ ಎತ್ತು ರೆಡಿ ಮಾಡಾಕತ್ತಾಳ.
ಹ್ಮ್
ಪಪ್ಪಾರು ಎರಡು ಎತ್ತು ಎಲ್ಲೋದು
ಈಕಿನ ಹಿಡಿತೈತಿ.
ಇದಕ್ಕೆ ಹೋಗ್ಯಾವು, ಊಟ ಮಾಡಕ್ ಹೋಗ್ಯಾವು, ಮೇಯಾಕ್ ಮೇಯಾಕ್ ಹೋಗ್ಯಾವು. ಯಪ್ಪ ನೆಗಡಿ, ನೀರ್ ಒಟ್ಟ ಸ್ವಚ್ಛ ಬರವಲ್ತ. ಮಳಿಗೆ ಎಲ್ರ ಪೈಪ್ ಹೊಡೆದ್ ಬಿಡ್ತಾವ ನಮ್ ರಕಸ್ಕೋಪದ, ಹಿಂಗಾಗಿ ನೀರ್ ಕೆಂಪು ಬರಾಕತ್ಬಿಟ್ಟಾವ ನೋಡ್ರಿ. ನೋಡ್ರಿ ಇಲ್ಲಿ ನಮ್ ಶ್ವೇತಾ ಅವರು ಜೋಡಿ ಎತ್ತನ್ನ ರೆಡಿ ಮಾಡಿದ್ರು.
ಹೊಲಕ್ ಹೋಕಾವ.
ಅಬ್ಬಬ್ಬಬ್ಬಬ್ಬ, ಹೊಲಕ್ ಹೊಕ್ಕಾವ. ಮತ್ತೇನ್ ಮಾಡ್ತಾವ ಮಮ್ಮಿ ಹೊಲಕ್ ಹೋಗಿ?
ಹಡ್ಲಿ ಹೊಲಕ್ಕೆ ಹೋಕ್ಕವು.
ಹತ್ಲಿ ಹೊಲಕ್ ಹೊಕ್ಕಾವ. ಮಸ್ತ್ ಅದು ಶ್ವೇತಾ.
ತುಂಬ.
ಓಕೆ ನಡ್ರಿ.
ಅಲ್ಲಿ ಒಳಗಿರ್ತೇನೆ ಬರ್ರಿ.
ನೋಡ್ರಿ ಈಗ ಇಟ್ಟಾರ, ಈಗಿನ್ನ ಪೂಜಾ ಮಾಡೋದ. ಓಕೆ, ಅರ್ಶಿನ ಕುಂಕುಮ ಹಚ್ಚಿ ಅದನ್ನ ಪಾಪ ಮಾಡ್ತಾರ ಮುಂದೆ. ಮಾಡ್ರಿ.
ಹೊರಗೆ ನಿಂತ ಆಗಲಿಂದ ಬಾ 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 ಅಂತ ಕರೆ ಆತಾರ. ಎದಕ್ಕೆ ಕರೆ ಆತೀರಿ? ನಿಂತಿದ್ದ ನೋಡಿ, ಏನದ?
ಸರ್ಪ್ರೈಸ್.
ಏನ್ರ ತಿನ್ನಾಕ ತಂದಿರ್ಬೇಕು ಬಜ್ಜಿ ಗಿಜ್ಜಿ.
ಏನು ಕಣ್ಣದವ ಏನದವ ನೀನು ಕಾಣಿಸ್ತೇನೆ ನಿಂಗ?
ಇಲ್ಲ, ವಾಸನಿ ಬಂತು ಬಜ್ಜಿದು.
ಮಮ್ಮಿ ಬಿಸಿ ಬಿಸಿ ಬಜ್ಜಿ ಮಾಡತ್ತಿದ್ರ, ನೀ ಹೆಂಗೋ ಕೆಲಸ ಮಾಡತ್ತಿದ್ದೆ ಅನ್ಕೂಡ್ಲೆ ನೀ ಚಾ ತರ ಬರ್ಲಿ, ನಾನು ಚಾ ಬಜ್ಜಿ ತನ್ನಿ ಮತ್ ಚುರ್ಮುರಿ ಬೆಸ್ಟ್ ಕಾಂಬಿನೇಷನ್
ಹ್ಮ್ ಹ್ಮ್ ಹಾಂ, ನಂದು ಅರ್ಜೆಂಟ್ ಒಂದು ಸ್ಕಿಟ್ ಬರೀದೈತಿ, ಹಾಗಾಗಿ ಕಂಪ್ಲೀಟ್ ಆಗ್ತದ.
ಆತು ಬರದಿ.
ಹಾಂ, ಮೆಸೇಜ್ ಕಳ್ಸೇನಿ, ಒಂದ್ಸಲ ನಿಮ್ಗೆ ಓದಿ ಹೇಳ್ತೇನೆ ಹೆಂಗೆ ಕರೆಕ್ಟ್ ಆಗೈತೇನಿಲ್ಲ ಚೆಕ್ ಮಾಡಿ ಬರ್ರಿ.
ಓಕೆ ಬರ್ರಿ ಬಜ್ಜಿ ತಿನ್ನೋಣ ಫಸ್ಟ್. ಕ್ಲೈಮೇಟ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಇಂಥ ತಂಪನ್ ಕ್ಲೈಮೇಟ್ ಒಳಗ ಬಿಸಿ ಬಿಸಿ ಬಜ್ಜಿ ಮತ್ತು ಚಾ, ಅಯ್ಯೋ ಎಷ್ಟು ಖುಷಿ ಆಗತ್ತತ್ ನನಗೆ ಕರ್ನ, ಖುಷಿ ತಡ್ಕೊಳಕ್ಕಾಗಲ್ತ.
ಹ್ಞೂ
ಚಲೋ ಆಗ್ಯಾವಲ್ಲ, ಮಸ್ತ್ ಮಾಡ್ಯಾವ ಮಮ್ಮಿ ಬಜ್ಜಿ. ಬಜ್ಜಿ ಜೋಡಿ ಚುರ್ಮುರಿ. ಹ್ಮ್ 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 ಡೆಡ್ಲಿ ಕಾಂಬಿನೇಷನ್. ನೋಡ್ರಿ ಸಂಜೆ ಟೈಮ್ ಆರೂವರೆ ಆಗ್ ಬಂತ. ನಾ ಶಾರ್ಟ್ಸ್ ಎಡಿಟ್ ಮಾಡ್ಕೋತ ಕೂತೇನಿ. ಕರೆಂಟ್ ಹೋಗಿ ಎರಡು ಮೂರು ತಾಸು ಮೇಲೆ ಅದ. ನಮ್ಮ ಶ್ವೇತಾ ಅವ್ರು ನೋಡ್ರಿ ಟಾರ್ಚ್ ಹಚ್ಕೊಂಡು ಏನದ ಕಾಲ್ ಮೇಲೆ ಮಗಳ ಮಲಗಿಸ್ಕೊಂಡು ಏನೋ ಸೋಸಾಕತ್ತಾರ. ಏನ್ ಸೋಸಾತಿವ?
ಸಾತಿದ್ನಿ ಕೆಳಗ ಕರೆಂಟ್ ಹೋಗಿತ್ತ.
ಹ್ಮ್ ಹ್ಮ್ ಕರೆಂಟ್ ಹೋಗಿ ಎರಡು ತಾಸು ಮೇಲೆ ಹತ್ ಬಿಡು.
ಭಾಳ ತತ್ತ ಅದಕ್ಕೆ ಇವ್ ಸೋಸಿದ್ರತನ್ ತಗೊಂಬಂದ್ ಈಕಿ ಹಿಂಗೂ ಮಕ್ಕೊಂಡಾಳ ಅಂತ ಹೇಳಿ ಈಕಿ ಮಕ್ಕು ಸೋಸಾಕತ್ತೇನೆ ಎದ್ದು ಕೂತ್ಲ.
ಹಾ ಹ್ಮ್
ಹಂಗ ತೊಡೆ ಮೇಲೆ ಕರ್ಕೊಂಡ್ ಕೂತ್ನಿ, ಮಕ್ಕೊಂಡ ಬಿಟ್ಟಾಳ.
ಆಕಿನ ಎಬ್ಸಾಕತ್ ಎಷ್ಟೊತ್ತತ್ ನಾವು?
ಭಾಳ ತತ್ ಒಂದ್ ತಾಸ್ ಮ್ಯಾಲ ಆತ. ಐದೂವರೆಯಿಂದನೇ ಎಬ್ಸಾಕತ್ತಾನ ಆಕಿಗೆ, ಇನ್ನೂ ಎಬ್ಸಲ್ಲ.
ಹಾ ಇನ್ನು ಏಳು ಏಳು.
ಇದನ್ನ ಏಳುವಳ ಟೈಮ್ ನೋಡ್ರಿ ಏಳು ನಲ್ವತ್ತೇಳು ಆತ.
ಹಾ ಶಗ್ಗನ್ ಮನ್ಯಾಗ.
ಈಗ ನಾವು ಹೊರಗೆ ಹೊಂಟೀವಿ. ಯಾಕಪ್ಪ ಅಂದ್ರ ಮೊನ್ನೆ ಊರಿಂದ ಬರೋ ಮುಂದ ಟ್ರೈಪಾಡ್ ಅನ್ನ ನೆನ್ಪಾರಿ ಅಲ್ಲೇ ಬಿಟ್ಟು ಬಂದ್ಬಿಟ್ಟೇವಿ ಗಡ್ಬಡಿ ಒಳಗ.
ಹೌದು
ಈಗ ನಮ್ಮ ಪಪ್ಪ ನಾಲ್ಕು ಗಂಟೆಕ ಡೈರೆಕ್ಟ್ ಬಸ್ಸಿಗೆ ಇಟ್ ಕಳ್ಸ್ಯಾರ ಅಂತ. ಹಂಗಾಗಿ ಅದ ಎಂಟೂವರೆಗೇನೋ ಬರ್ತೈತಂತ. ನಾವ್ ಇಲ್ಲಿಂದ ಸಾವಕಾಶ ಟ್ರಾಫಿಕ್ ದಾಟ್ಕೊಂಡ್ ಹೋಗ್ಬೋಡ್ದ ಅಂದ್ರ ಎಂಟೂವರೆ ಆಕೇತಿ.
ಹೌದು,
ಅದಕ್ಕ ಈಗ ಹೊಂಟೇವಂತ ನಡ್ರಿ ನೋಡುನು, ತಗೊಂಡ್ ಬರೋಣ ಅಂತ. ಅವ್ರ ಫೋನ್ ನಂಬರ್ ಮತ್ತ ಬಸ್ಸದ ನಂಬರ್ನು ಸಹಿತ ಕಳ್ಸ್ಯಾರ ಪಪ್ಪ ಫೋಟೋ ಹೊಡೆದ. ಫಸ್ಟಿಗೆ ಹೋಗಿ ತಗೊಂಡ್ ಬರೋಣ ಅಂತ ನಡ್ರಿ.
ನಡ್ರಿಪ್ಪ ನಡ್ರಿ.
ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಬಟ್ ಬಸ್ ಇನ್ನ ನಲ್ವತ್ ನಿಮಿಷ ಅಂತ. ನಲ್ವತ್ ನಿಮಿಷ ಏನ್ ಮಾಡೋದು, ನಮ್ಮ ಸ್ಪರ್ಶಾಗ ಏನ್ರ ಶಾಪಿಂಗ್ ಮಾಡಿದ್ರಾತ ಅಂತ ಹೇಳಿ ಹೊಂಟೇವಿ.
ಅಪ್ಪಿ ಇಡ್ಲಿ ತಿಂತಿ, ಮ್ಯಾಗಿ ತಿಂತಿ?
ಈಗ ನಡ್ರಿ, ಏನ್ ತಗೋತೇನ್ ತೋರಿಸ್ತೇನೆ ನಿಮ್ಗೆ.
ಹಾ ನೋಡ್ರಿ, ನಾವು ಕಡೆ ಬಜಾರ್ಗ್ ಬಂದ್ ಈಗ ಶಾಪಿಂಗ್ ಮಾಡತ್ತೇವಿ. ನಮ್ ಶ್ವೇತಾ ಅವರು ನೂರ್ ರೂಪಾಯಿಗ್ ನಾಲ್ಕು ಅಂತ ಹೇಳಿ ಚಡ್ಡಿ ನಾನು ನೂರ್ ರೂಪಾಯಿಗೆ ಐದು ತಗೊಳಕತ್ತಾರ.
ಇವು ಸೇಮ್ ಅನ್ರಿ, ಸೇಮ್
ಐದ್ ಚಡ್ಡಿ ಬರತ್ತಾವ ನೂರ್ ರೂಪಾಯಿಗ್. ನಮ್ ಸ್ಪರ್ಶನು ಯಾರಿಗುಂಟು ಯಾರಿಗೆಲ್ಲ ಆಫರ್ ಆಫರ್ ಕ್ಲೋಸಸ್ ಬಡ ಬಡ ಬಂದ್ ತಗೊಂಡವ್ರಪ್ಪ. ನೋಡ್ರಿ ಇಲ್ಲಿ ನಮ್ ಸ್ಪರ್ಶ ತಾನ ಹಿಡಿದ ನೋಡತ್ತಾಳ. ಹೆಂಗ್ ನೋಡತ್ತಿದ್ದಪ್ಪಿ? ಹೆಂಗ? ಹಾ ಹಂಗ ಹಿಡಿದ್ ನೋಡೋದೇನ? ಅಲ್ಲೇ ಲೇ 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 ಎಷ್ಟ್ ಚೆನ್ನಾಗೈತ್ ನೋಡ್ ಹುಡುಗಿ.
ಬರ್ತೈತಿ. ಲೂಸ್ ಐತಿ, ಲೂಸ್ ಐತಿ ನಡ್ದಾರ.
ಬರ್ತೈತಿ. ಓಕೆ ನೋಡ್ರಿ, ಇಲ್ಲಿ ಅಲ್ಲಿ ಪ್ಯಾಂಟ್ ತಗೊಂಡ್ವಿ, ನಮ್ ಸ್ಪರ್ಶಕ್ ಚಡ್ಡಿ ತಗೊಂಡ. ಈಗ ಇಲ್ಲಿ ಹೋಟೆಲ್ ಬಂದೇವಿ. ನಮ್ ಶ್ವೇತಾ ಅವ್ರಿಗೆ ಏನಿದ ಪಾವ್ ಭಾಜಿ ತಗೊಂಡೇನಿ, ನನಗೆ ವಡಾಪಾವ್ ತಗೊಂಡೇನಿ.
ಪಾವ್ ಭಾಜಿ
ಏನ್ ವಡಾ ಸಾಂಬಾರ್ ತಗೋತಾನ ಆಕಿಗೂ ಅಂತ ನೋಡಿ ತಿನ್ನಿಸ್.
ತಗೋ.
ಟೈಮ್ ನೋಡ್ರಿ ಬರೋಬ್ಬರಿ ಎಂಟು ನಲ್ವತ್ನಾಲ್ಕು ಆತ. ಇಷ್ಟೊತ್ನಾಗ ಬಂದ್ ಬಸ್ ಸ್ಟ್ಯಾಂಡ್ನಾಗ ಕೂತೇವಿ. ಶ್ವೇತಾ ಯಾಕೆ ಏನಾತ?
ಬಸ್ಸ ಬರವಲ್ತ್ರಿ, ಎಷ್ಟೊತ್ ವೇಟ್ ಮಾಡಾಕತ್ತೀವಿ. ಎಂಟು ಗಂಟೆಗೆ ಬರ್ಬೇ ಎಂಟೂವರೆಗೆ ಬರ್ಬೇಕಾಗಿದ್ ಬಸ್ ಹತ್ತು ನಿಮಿಷ ಲೇಟ್ ಆತ.
ಹತ್ತು ನಿಮಿಷ ಎಂಟಕ್ಕೆ ಬರ್ಬೇಕಿತ್ತದ ಬಸ್, ಎಂಟು ನಲ್ವತ್ನಾಲ್ಕು ಆತ.
ಇನ್ನ ಅದು ಶಿಂದೋಳಿಗೆ ಐತ ಅಂದ್ರ ಹಾ ಅಲ್ಲಿಂದನೂ ಒಂದ್ ತಾಸ್ ಲೇಟ್ ಆಗ್ಬಿಟ್ಟೈತಿ ಅದು.
ಹ್ಞೂ
ನಾಲ್ಕಕ್ ಬಿಡ್ಬೇಕಾಗಿದ್ ಐದಕ್ ಬಿಟ್ಟೈತಿ, ಈಗ ಎಂಟಕ್ ಮುಟ್ಬೇಕಾಗಿದ್ ಒಂಬತ್ತಕ್ ಮುಟ್ತೈತಿ.
ಹ್ಮ್ ಹ್ಞೂ ಅದಾದ್ಮೇಲೆ ನಾವು ಟ್ರೈಪಾಡ್ ತೊಗೊಂಡ್ ಮನಿಗೆ ಹೋಗ್ಬೇಕು.
ಬರೋಬರ್ ಐತ ಅವ್ರದ್ದು ಲೆಕ್ಕ. ಹ್ಮ್ ನಾವ್ ಎಂಟೂವರೆಗೆ ಬಾ ಅಂತ ಹೇಳಿದ್ರು ಅವ್ರು. ಎಂಟೂವರೆಗೆ ಬಂದ್ ಕೂತೇವ್ ನಾವು.
ಹ್ಮ್ ಏಳುವರೆಗೆ ಮನೆ ಬಿಟ್ಟೆವ್ ನಾವು.
ಕೂತೇವ್ ನೋಡ್ರಿ ಇಲ್ಲಿ ಬಂದ್. ಇಲ್ಲಿ ನೋಡಿಕಿ ಆಟ. ಬಸ್ ಕಂಡ್ ಕೂಡ್ಲೆ ಆಕಿ ಖುಷಿ ಆಗಾಕತ್ ಬಿಟ್ಟೈತಿ.
ಹ್ಮ್
ಯಾವಾಗ ಬಸ್ನ್ಯಾಗ ಹತ್ತೇವೋ ಯಾವಾಗಿಲ್ಲೋ ಅಂತ ಹೇಳಿ ಆಟ ಆಡಾತ ಆಕಿ. ಬಸ್ ಬಂತ್ ಕಾಣಿಸ್ತೈತಲ್ರಿ?
ಬಂತ್ ಬರ್ರಿ.
ಹಾ, ಟೂ ಒನ್ ಸೆವೆನ್ ಜೀರೋ ಇದೆ ನಡ್ರಿ. ಇಲ್ಲ ಐತಿ, ಬಸ್ ತಗೊಂಡ್
ಕಚ್ಚ ಪಚ್ಚ ತುಳ್ದಾಡ ಹೆಂಗಿತ್ತು? ಇಲ್ಲ ಕ್ಲೀನರ್ ಐತಿ.
ನಡ್ರಿ.
ಹಾ
ಸ್ವಚ್ಛ ಐತಿ.
ಬರ್ರಿ ಹೋಗೋಣ. ಎತ್ಕೋತಿಂತ ಇಲ್ಲಕಿನ್ ಟ್ರೈಪಾಡ್ ಅಂತೂ ತಗೊಂಡ್ವಿ. ಆ ತಗೊಂಡ್ ಇಲ್ಲಿ ಕಾರ್ ಪಾರ್ಕ್ ಮಾಡಿದ್ವಿ ಬಸ್ ಸ್ಟ್ಯಾಂಡ್ ಎದುರುಗಡೆನ. ಪೊಲೀಸರು ನಿಂತಿದ್ರಲ್ಲೇ ಅಂದ್ಕೂಡ್ಲೆ ನಮ್ಗ ಎದೆ ಡವ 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 ಚಾಲು ಆಗ್ಬಿಟ್ಟೈತೆ. ಎಲ್ ಮತ್ತ ಗಾಡಿ ಹೆದ್ರಿಕಿ, ಯಾಕಂದ್ರ ಅಲ್ಲಿ ಪಾರ್ಕಿಂಗ್ ಇತ್ತನಿಲ್ಲೋ ಅಂತ ಹೇಳಿ.
ಎಲ್ಲ ಇದ್ರು ಹೆದರಿಕೆ ಬರ್ತೈತಿ ನನಗೆ.
ಬಟ್ ನೋಡೇ ಹಚ್ಚಿವ್ ಬಿಡ.
ಅಲ್ಲೊಂದ್ ನಾಲ್ಕೈದು ಕಾರ್ ಇದ್ವು ಅನ್ಕೂಡ್ಲೇನ ಹಚ್ಚೇವಿ.
ಹಾ ಹಚ್ಚಿದ್ವಿ. ಹಿಂಗಾಗಿ ಆದ್ರೂ ಹೆದ್ರಿಕಿನ ಅಲ್ರಿ ಪೊಲೀಸ್ರ.
ಎಲ್ಲಾ ಡಾಕ್ಯುಮೆಂಟ್ ಇದ್ರು ನಂಗೆ ಹೆದರಿಕೆನ ಬರ್ತೈತಿ ಭಯಂಕರ.
ಪೊಲೀಸ್ರ ಅಂದ್ರ ಕೂಡ್ಲೆ ಹೆದ್ರಿಕಿನ ಬರ್ತೈತಿ.
ಒಂಥರ ಬ- ಭಯ ಹೆದರಿಕೆ ಅಷ್ಟ ರೆಸ್ಪೆಕ್ಟ್ನು ಐತೆ ಅವ್ರ ಮೇಲೆ ಅಷ್ಟ, ಮತ್ತೇನಿಲ್ಲ.
ಹಾ ಇಲ್ಲ ಇದಾತ ಏನಿಲ್ಲ, ಏನ್ ಮಾಡ್ಲಿಲ್ಲ ಅವ್ರ ಕಾರ್ ತಕೊಂಬಂದ್ವಿ.
ಹಾ,
ಈಗ ಮನಿ ಕಡೆ ಹೊಂಟೇವ್ ನೋಡ್ರಿ. ಬರೋಬ್ಬರಿ ಆ ಒಂಬತ್ ಗಂಟೆ ಅಂದ್ರೆ ಇದ್ರ ನೋಡ್ರಿ ಬಸ್.
ಒಂಬತ್ತಾತ.
ಹಾ ನಡ್ರಿ ಹೋಗೋಣ.
ಶ್ವೇತಾ ನೋಡ್ರಿ, ಅಲ್ಲಿ ಐದು ಚಡ್ಡಿ ಹಾಕೊಂಡ ನೋಡ, ಕುಂಡಿ ಅಷ್ಟ ದೊಡ್ಡದು ಕಾಣತೈತೆ ಅದ್ರದ್ದು.
ಎಲ್ಲಿ
ಇರ್ಲಿ ಅದಂತ ಬಾಯ್ ಸೋನು ನೋಡೋಣ, ತೋರಿಸ್ ಬಾ,
ಒಂದೊಂದು ತೆಗೆದು ತೋರ್ಸಿ ಯಾವ್ಯಾವ ಕಲರ್ ಅದಾವ.
ತೆಗೆದ್ ತೋರಿಸ್. ಹಾ, ಇರ್ಲಿ ಬ್ಯಾಡ ಬಾ. ಇಲ್ಲ ನೋಡ್ರಿ, ಇಲ್ಲಿ ಹೆಂಗ್ ಹಾಕೊಂಡೈತೆ ಪ್ಯಾಂಟ್, ಡೈಪರ್ ಹಾಕಿದಂಗ ಆಗೈತೆ ಒಳಗ, ಪ್ಯಾಂಟ್ ಮೇಲೆ ಪ್ಯಾಂಟ್ ಹಾಕೊಂಡೆ.
ಡೈಪರ್ ಹಾಕೋದು
ನೋಡ್ರಿ ಶ್ವೇತಾ ಮೇಡಮ್, ನಿದ್ದೆ ಬಂದೈತೆ ನನಗೆ. ಏನ್ ಮಾಡಾಕತ್ತೀರಿ ನೀವು?
ಏನಿಲ್ಲ ನೋಡ್ರಿ, ಹತ್ತು ಎಷ್ಟು ನೂರು ರೂಪಾಯಿ ಕೈದಂತ ಶಾರ್ಟ್ಸ್.
ಹ್ಮ್
ಆಕಿಗೆ ಯೂನಿಫಾರ್ಮ್ ಹಾಕಾಕ ತೀರ ಭಾಳ ಸಣ್ಣ ಚಡ್ಡಿ ಹಾಕಿದ್ರು ಇದಾಕೈತೆ ಅಂತ ಹೇಳಿ ಸ್ವಲ್ಪ ದೊಡ್ಡವನ್ನ ತೊಗೊಂಬಂದೇವಿ.
ಹ್ಮ್ ಹ್ಮ್
ಇದು ನೋಡ್ರಿ ನೂರು ರೂಪಾಯಿ ಐತಂತ, ಕ್ವಾಲಿಟಿನೂ ಚಲೋ ಅದಾವ.
ಓಕೆ.
ಇದು ಟೀ ಶರ್ಟ್ ಮೇಲೆ ಹಾಕಿದ್ರು ಚಂದ ಅನಸ್ತಾವ.
ಹ್ಮ್ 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 ಕಡೆ ಬಜಾರ್ನಾಗ ಎಲ್ಲಿ ಬೇಕಲ್ಲಿ ಸಿಗ್ತಾವು, ಬೇಕನ್ನೋರು ಹೋಗಿ ತಗೋರಿ.
ಇದೆಲ್ಲ ಭಾಳ ಇಷ್ಟ ಆಯ್ತು ನಂಗೆ. ಇದು ವೈಟ್, ಇದೊಂದು ಆಮೇಲೆ ಇದು ವೈಟ್ ಕ್ವಾಲಿಟಿ ಮಸ್ತ್ ಅದ.
ಮುಕ್ಕುಮೋಶ್. ಹ್ಮ್
ಇನ್ನೊಂದಿದ್ದು ತೆಳ್ಳಗ, ಅವು ನೂರು ರೂಪಾಯಿಗೆ ಐದ ಅಂದ್ರೆ ನಾಲ್ಕು ಅಂದ್ರೆ ಐದು ಮಾಡ್ಕೊಡಂತಂದು.
ಹ್ಮ್
ಅವು ಭಾಳ ಹಿಂಗೆ ತೆಳ್ಳಗಿದ್ವು ಅರ್ಬಿ, ಇಲಾಸ್ಟಿಕ್ ಲಘು ಭಾಳ ಅಂತ ಇದು ತಗೊಂಡು ಚಲೋ ಅದ ಇವು.
ಹ್ಮ್ ಊಟ ಮಾಡಿಸ್ ಮೊದ್ಲಕ್ಕಿನಿ, ನಮ್ದಂತೂ ಊಟ ಆಗೈತಿ. ನೋಡ್ರಿ ಸಂಜೆ ಆರು ಅಂತ ಟೈಮ್ ಆರು. ನೋಡ್ರಿ ಸಂಜೆ ಟೈಮ್ ಆರು. ನೋಡ್ರಿ ಟೈಮ್ ಸಂಜೆ ಆರೂವರೆ ಆಗಿ ಬಂತ. ನಾ ಇದನ್ನ ಎಡಿಟ್ ಮಾಡತ್ತೇನೆ.